ಕಾನೂನು ಗೌರವಿಸುವುದು ಮತ್ತು ಪಾಲನೆ ಮಾಡುವುದು ಪ್ರತಿಯೊಬ್ಬರ ಹೊಣೆಯಾಗಿದೆ. ಸ್ವಾತಂತ್ರ್ಯ ಪರಿಪಾಲನೆಯಾಗಬೇಕು ಹೊರತು ಸ್ವಾತಂತ್ರ್ಯವನ್ನ ಮೀರಿದ ವರ್ತನೆ ಸರಿಯಲ್ಲ. ಯಾರೂ ಕಾನೂನನ್ನ ಮೀರಬಾರದು ಅಂತ ಜಿಲ್ಲಾ ಅಪರ ಪೊಲೀಸ್ ವರಿಷ್ಠಾಧಿಕಾರಿ ರಾಜೇಂದ್ರ ಹೇಳಿದ್ದಾರೆ. ಇವರು ಬಕ್ರೀದ್ ಹಬ್ಬದ ಹಿನ್ನೆಲೆಯಲ್ಲಿ ಪುತ್ತೂರಿನಲ್ಲಿ ಪುರಭವನದಲ್ಲಿ ನಡೆದ ಶಾಂತಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು.
ಹಿಂದೂಸ್, ಕ್ರಿಶ್ಚಿಯನ್ಸ್, ಮುಸ್ಲಿಮ್ಸ್ ಎಲ್ಲರೂ ಕೂಡ ಅವರವರ ಒಂದು ಫೇತ್ ಅಂತ ಏನು ಹೇಳ್ತೀವಿ, ಅದನ್ನು ನಡ್ಸ್ಕೊಂಡು ಹೋಗ್ಲಿಕ್ಕೆ ಒಬ್ಬರೊಬ್ಬರು ಸಹಕಾರ ಬೇಕೇ ಬೇಕು. ಇದು ಪ್ಲೂರಲಿಸ್ಟಿಕ್ ಸೊಸೈಟಿ, ಬಹುತ್ವದ ಒಂದು ಸಮಾಜ, ದೇಶ. ಹಾಗಾಗಿ ಏನು ಕಾನ್ಸ್ಟಿಟ್ಯೂಷನ್ನಲ್ಲಿ ಅವಕಾಶ ಇದೆಯೋ ಅದನ್ನೆಲ್ಲ ಎಲ್ಲರೂ ಕೂಡ ಪ್ರಜಾಪ್ರಭುತ್ವದಲ್ಲಿ ಮಾಡಲಿಕ್ಕೆ ಅವಕಾಶ ಇದೆ. ಹಾಗೆಯೇ ನಮ್ಮ ಸಹಕಾರ ಕೂಡ ಪೊಲೀಸ್ ವ್ಯವಸ್ಥೆ ಬಯಸ್ತದೆ ಸಾರ್ವಜನಿಕರಿಂದ.
ಈ ಶಾಂತಿ ಸಭೆ ಕರೆದಿರೋ ಉದ್ದೇಶ, ನಾಡಿದ್ದು ಬಕ್ರೀದ್ ಹಬ್ಬ ಬರ್ತಾ ಇದೆ. ಈ ಒಂದು ಹಬ್ಬ ಎಸ್ಪೆಷಲಿ ನಿಮ್ಮ ತುಳುನಾಡಲ್ಲಿ ಯಾವುದೇ ರೀತಿ ಕೋಮು ಸೌಹಾರ್ದತೆ ಧಕ್ಕೆ ಆಗದೆ ರೀತಿ, ಪರಸ್ಪರ ಒಬ್ರಿಗೊಬ್ರು ಅಣ್ಣ ತಮ್ಮಂದಿರ ರೀತಿ ಬಾಂಧವ್ಯ ಈಗಲೂ ಇದೆ, ಮುಂದಕ್ಕೂ ಇರುತ್ತೆ. ಆ ಥರ ನಡ್ಸ್ಕೊಂಡು ಹೋಗ್ಲಿ ಅನ್ನೋದು ಮತ್ತು ನಮ್ಮ ಕಡೆಯಿಂದ ಕೆಲವೊಂದು ಸೂಚನೆಗಳನ್ನ ಕೊಡೋಕ್ಕೋಸ್ಕರ ಕರೆದಿರೋಂಥ ಉದ್ದೇಶ.